ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಜ್ಯೋತಿಷ್ಯನ ನಾವು ಕಲಿಬೋದಾ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಕೊಡ್ತಿದ್ದೀನಿ. ಸುಮಾರು ಜನ ಸರ್ ಜ್ಯೋತಿಷ್ಯ ಕ್ಲಾಸ್ ಮಾಡ್ತಾಯಿದ್ದೀರಾ, ಬಟ್ ನಾವು ಜ್ಯೋತಿಷ್ಯ ಕಲಿಬೋದಾ, ನಾವು ಕಲ್ತಿರೋದನ್ನ ಅರ್ಥ ಮಾಡ್ಕೋಬೋದಾ ನೀಟಾಗಿ, ಮತ್ತು ನಾಲ್ಕು ಜನಕ್ಕೆ ನಾವು ಅದನ್ನು ಹೇಳ್ಬೋದಾ, ಫಲನ ವಿಮರ್ಶೆ ಮಾಡ್ಬೋದಾ, ಒಂದು ಜಾತಕನ ನೋಡಿ ಅನಲೈಸ್ ಮಾಡ್ಬೋದಾ ನಾವು ಅನ್ನೋದು ಕ್ವಶನ್ನು ಜಾಸ್ತಿ ಕೇಳ್ತಾರೆ. ನೋಡಿ, ನಿಮ್ಮ ಜಾತಕದಲ್ಲಿ ನೀವು ಜ್ಯೋತಿಷ್ಯ ಕಲಿಬೇಕು ಅಂತಂದರೆ ಏನು ಕಾಂಬಿನೇಷನ್ ಇರಬೇಕು ಮತ್ತು ಯಾವ ಗ್ರಹದಿಂದ ನೀವು ಜ್ಯೋತಿಷ್ಯ ಕಲಿತೀರಾ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ನಿಮಗೆಲ್ಲರಿಗೂ ಸಹಿತ ಜ್ಯೋತಿಷ್ಯ ಕಲಿಬೇಕು ಅನ್ನೋ ಆಸೆ ಆಕಾಂಕ್ಷೆಗಳು ನಿಮ್ಮಲ್ಲಿ ಇದ್ದೇ ಇರುತ್ತೆ. ನೀವು ಸಹಿತ ಜ್ಯೋತಿಷ್ಯ ಕಲಿಬೋದು, ಪ್ರತಿಯೊಬ್ಬರು ಸಹಿತ ಜ್ಯೋತಿಷ್ಯನ ಕಲಿಬೋದು. ನಿಮ್ಮ ಜಾತಕದ ಪ್ರಕಾರನೇ ನಿಮಗೆ ಹೇಳಬೇಕು ಅಂತಂದರೆ, ನಿಮ್ಮ ಜಾತಕದಲ್ಲಿ ಈ ರೀತಿ ಕಾಂಬಿನೇಷನ್ ಇದ್ದರೆ ನೋಡ್ಕೊಳ್ಳಿ, ನೀವೇ ಜಾತಕ ಓಪನ್ ಮಾಡ್ಕೊಂಡು ನೋಡ್ಕೊಳ್ಳಿ. ಬುಧ ಗುರುವಿನ ನಕ್ಷತ್ರದಲ್ಲಿ ಅಥವಾ ಗುರು ಬುಧನ ನಕ್ಷತ್ರದಲ್ಲಿ ಕೂತ್ಕೊಂಡ್ರು ಸಹಿತ ನೀವು ಜ್ಯೋತಿಷ್ಯನ ಕಲಿಬೋದು. ಹಾಗೆ ಬುಧ ಮತ್ತು ಗುರು ಏನಾದರೂ ಸಂಯೋಗ ಇದ್ದರೆ ಅಥವಾ ದೃಷ್ಟಿ ಇದ್ದರೆ ಅಥವಾ ಒನ್ ಫೈವ್ ನೈನಲ್ಲಿ ಏನಾದರೂ ಇದ್ದರೆ, ಅಂದರೆ ತ್ರಿಕೋನ ಭಾವಗಳಲ್ಲಿ ಏನಾದರೂ ಇದ್ದರೂ ಸಹಿತ ನೀವು ಜ್ಯೋತಿಷ್ಯನ ಕಲಿಬೋದು. ನೀಟಾಗಿ ಅರ್ಥ ಮಾಡ್ಕೊತೀರ. ಏನಕ್ಕೆ ಅಂದರೆ ಬುಧ ಬಂದು ಬುದ್ಧಿಕಾರಕ, ಗುರು ಬಂದು ಜ್ಞಾನಕಾರಕ. ಈ ಬುದ್ಧಿ ಜ್ಞಾನ ಇವೆರಡೂ ಇಟ್ಕೊಂಡು ಒಬ್ಬರ ಜೀವನದ ಫಲ ವಿಮರ್ಶೆನ ನೀವು ಮಾಡ್ಬೋದು. ಜಾತಕನ ನೋಡ್ಕೊಂಡು ಅವ್ರ ಜೀವನದಲ್ಲಿ ಏನು ನಡೆಯುತ್ತೆ, ಹೇಗೆ ನಡೆಯುತ್ತೆ ಅನ್ನೋದನ್ನು ಯಾವ ರೀತಿ ಹೇಳಬೇಕು, ಅದನ್ನು ಯಾವ ರೀತಿ ಅವ್ರಿಗೆ ತಲುಪಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ. ಮತ್ತು ಶನಿ ಕೇತುವಿನ ಮೇಲೆ ದೃಷ್ಟಿ ಇರಬೇಕು. ಇಲ್ಲ ಶನಿಯ ದೃಷ್ಟಿ ಕೇತು ಮೇಲೆ ಬರಬೇಕು ಅಂತಂದರೆ, ಇವಾಗ ನೋಡ್ಬೋದು ನೀವು, ಶನಿಗೆ ಬಂದರೆ ಮೂರನೇ ದೃಷ್ಟಿ, ಏಳನೇ ದೃಷ್ಟಿ ಮತ್ತು ಹತ್ತನೇ ದೃಷ್ಟಿ ಇದೆ. ಈ ಪೊಸಿಷನಲ್ಲಿ ಏನಾದರೂ ಕೇತು ಕೂತ್ಕೊಂಡ್ರು ಸಹಿತ ಶನಿಯಿಂದ ನೀವು ಜ್ಯೋತಿಷ್ಯನ ಕಲಿಬೋದು. ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ಬುಧ ಕೇತುವಿನ ನಕ್ಷತ್ರದಲ್ಲಿ ಅಥವಾ ಬುಧ ಶನಿಯ ನಕ್ಷತ್ರದಲ್ಲಿ, ಬುಧ ಬುಧನ ನಕ್ಷತ್ರದಲ್ಲಿ ಕೂತ್ಕೊಂಡ್ರು ಸಹಿತ ಜ್ಯೋತಿಷ್ಯನ ಕಲಿಬೋದು. ಅದೇ ರೀತಿ ಕೇತು ಕೇತುವಿನ ನಕ್ಷತ್ರದಲ್ಲಿ ಅಥವಾ ಕೇತು ಬುಧನ ನಕ್ಷತ್ರದಲ್ಲಿ, ಕೇತು ಶನಿಯ ನಕ್ಷತ್ರದಲ್ಲಿ ಕೂತ್ಕೊಂಡ್ರು ಸಹಿತ ನೀವು ಜ್ಯೋತಿಷ್ಯನ ಕಲಿಬೋದು. ಅದೇ ರೀತಿ ಶನಿ ಶನಿಯ ನಕ್ಷತ್ರದಲ್ಲಿ ಆಗಿರ್ಬೋದು, ಶನಿ ಬುಧನ ನಕ್ಷತ್ರದಲ್ಲಿ, ಶನಿ ಕೇತುವಿನ ನಕ್ಷತ್ರ ಕೂತ್ಕೊಂಡ್ರು ಸಹಿತ ನೀವು ಜ್ಯೋತಿಷ್ಯನ ಕಲಿಬೋದು. ಇಷ್ಟೆಲ್ಲ ಪಾಯಿಂಟ್ ಇದೆ. ಮತ್ತು ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ಯಾರಿಗೆಲ್ಲ ರಾಹು ದಶೆ, ಗುರು ದಶೆ, ಮತ್ತು ಶನಿ ದಶೆ, ಮತ್ತು ಬುಧ ದಶೆ, ಮತ್ತು ಕೇತುವಿನ ದಶೆ ಹೋಗ್ತಾ ಇರುತ್ತೆ, ಅವರೆಲ್ಲರೂ ಸಹಿತ ಜ್ಯೋತಿಷ್ಯನ ಕಲಿಬೋದು. ನಿಮಗೆ ಆ ಟೈಮಲ್ಲಿ ಜ್ಯೋತಿಷ್ಯ ಕಲ್ತ್ಕೋಬೇಕು, ನಮ್ಮ ಜೀವನನ ನಾವೇ ನೋಡ್ಕೊಬೇಕು ಹೇಗಿದೆ ಅಂತ, ಬೇರೆಯವ್ರ ತನಕ ಏನು ಕೇಳೋದು, ನಾನೇ ತಿಳ್ಕೊಬೇಕು, ನಾನೇ ಕಲ್ತ್ಕೊಬೇಕು ಅನ್ನೋ ಆಸೆ ನಿಮ್ಮೊಳಗೆ ಬರುತ್ತೆ. ಆ ಆಸಕ್ತಿ ನಿಮ್ಮೊಳಗೆ ಮೂಡುತ್ತೆ.
ಏನಿದೆ ಇದರೊಳಗೆ ಅನ್ನೋದು ತಿಳ್ಕೊಳ್ಳೋ ಒಂದು ಒಂದು ಕುತೂಹಲತೆ ನಿಮ್ಮೊಳಗೆ ಬರುತ್ತೆ. ಈ ರಾಹು ದಶೆ, ಗುರು ದಶೆ, ಶನಿ ದಶೆ, ಬುಧ ದಶೆ, ಕೇತು ದಶೆ ಅಥವಾ ದಶ ಆಗಿರ್ಬೋದು, ಭುಕ್ತಿ ಆಗಿರ್ಬೋದು, ಅಂತರ್ಭುಕ್ತಿ ಆಗಿರ್ಬೋದು. ಅದರಲ್ಲೂ ದಶ ಮತ್ತು ಭುಕ್ತಿ ನಡೀತಿದ್ದಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಇದರೊಳಗೆ ಕಲಿಯೋಕ್ಕಂತ ಬರ್ತೀರಾ, ಇದು ನೋಡೋಕ್ಕೋಸ್ಕರ ಬರ್ ಬಂದಿರ್ತೀರ. ಈ ವಿಡಿಯೋಗಳನ್ನೆಲ್ಲ ನೋಡ್ತೀರಾ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥದ್ದು ವಿಡಿಯೋನ ಸರ್ಚ್ ಮಾಡ್ತೀರಾ, ಸ್ಪಿರಿಚುಯಾಲಿಟಿಗೆ ಸಂಬಂಧಪಟ್ಟಂಥ ವೀಡಿಯೋಗಳನ್ನ ಸರ್ಚ್ ಮಾಡ್ತೀರಾ, ನೋಡ್ತೀರಾ. ಇದೆಲ್ಲದೂ ಸಹಿತ ಒಂದು ನಾಲೆಜನ್ನು ಗೈನ್ ಮಾಡ್ತಾ ಇರ್ತೀರ. ಇದನ್ನು ಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡಿ ನಿಮ್ಮ ದಶಾಭುಕ್ತಿ ಯಾವುದು ಹೋಗ್ತಿದೆ ನೋಡಿ ತಿಳ್ಕೊಬೋದು. ಇಷ್ಟೆಲ್ಲ ಪಾಯಿಂಟಲ್ಲೂ ನೀವೆಲ್ಲರೂ ಒಂದು ಒಂದೇ ಒಂದು ಲಿಂಕ್ ಬಂದರೂ ಸಹಿತ ನೀವು ಜ್ಯೋತಿಷ್ಯನ ಕಲಿಬೋದು. ನಮ್ಮ ಕೆ ಪಿ ಸಿಸ್ಟಮನ್ನು ಯಾರು ಬೇಕಾದರೂ ಕಲಿಬೋದು, ಅದನ್ನು ನೀಟಾಗಿ ಅರ್ಥ ಮಾಡ್ಕೊಬೋದು, ಇನ್ನೊಬ್ರಿಗೂ ಸಹಿತ ನೀವು ಫಲ ವಿಮರ್ಶೆ ಮಾಡ್ಬೋದು, ಹಣನೂ ಸಂಪಾದನೆ ಮಾಡ್ಬೋದು. ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಿದ್ದೀನಿ. ಯಾರಿಗಾದರೂ ಡೌಟ್ ಇತ್ತು ಅಂತಂದರೆ ಕೆಳಗಡೆ ತೋರಿಸಿರೋಂಥ ನಂಬರಿಗೆ ಕಾಲ್ ಮಾಡಿ ನನಗೆ ಕೇಳ್ಬೋದು. ಜ್ಯೋತಿಷ್ಯ ಕ್ಲಾಸಸ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.